ಪ್ರಿಯರಾದ ದೇವರ ಜನರೇ, ಸ್ವಾಗತ. ಈ ದಿನ ನಾವು ನೋಡಲಿರುವ ದೇವರ ವಾಕ್ಯ ಯೋಬನು ಮೂರು ಇಪ್ಪತ್ತೈದರಿಂದ ಇಪ್ಪತ್ತಾರರವರೆಗೂ. ನನಗೆ ಭಯವು ಹುಟ್ಟಿದೊಡನೆಯೇ ಆಪತ್ತು ಸಂಭವಿಸುವುದು. ನಾನು ಯಾವುದಕ್ಕೆ ಹೆದರುತ್ತೇನೋ ಅದು ತಪ್ಪದೇ ಬರುವುದು. ನನಗೆ ಯಾವ ಶಾಂತಿಯೂ ವಿಶ್ರಾಂತಿಯೂ ಉಪಶಮನವೂ ಇರುವುದಿಲ್ಲ, ಯಾವಾಗಲೂ ಕಳವಳವೇ. ಈ ವಾಕ್ಯದ ವಿವರಣೆ: ನನಗೆ ಭಯ ಹುಟ್ಟಿದೊಡನೆಯೇ ಆಪತ್ತು ಸಂಭವಿಸುವುದು. ನಾನು ಯಾವುದಕ್ಕೆ ಹೆದರುತ್ತೇನೋ ಅದು ತಪ್ಪದೇ ಬರುವುದು. ಹೌದು ಪ್ರಿಯ ದೇವರ ಜನರೇ, ನಾವು ಯಾವುದನ್ನು ಹೆಚ್ಚಾಗಿ ನಿರೀಕ್ಷಿಸುತ್ತೀರೋ ಅದೇ ನಮ್ಮ ಜೀವನದಲ್ಲಿ ನಡೆಯುವುದು, ಅದೇ ನಮಗೆ ಸಿಗುವುದು. ನಾವು ಹೆಚ್ಚಾಗಿ ಕೆಟ್ಟದ್ದನ್ನೇ ನಿರೀಕ್ಷಿಸಿಕೊಂಡಿದ್ದರೆ ಕೆಟ್ಟದ್ದೇ ನಮಗೆ ಸಂಭವಿಸುವುದು. ನಾವು ಹೆಚ್ಚಾಗಿ ಭಯದಿಂದ ಬದುಕಿದರೆ ಆ ಭಯವು ನಮ್ಮನ್ನು ಕುಗ್ಗಿಸುವುದು, ಇಲ್ಲ ಅನೇಕ ರೀತಿಯಲ್ಲಿ ಹಿಂಸಿಸುವುದು. ನನಗೆ ಯಾವ ಶಾಂತಿಯು ವಿಶ್ರಾಂತಿಯು ಉಪಶಮನವೂ ಇರುವುದಿಲ್ಲ, ಯಾವಾಗಲೂ ಕಳವಳವೇ. ಭಯ ನಮ್ಮ ಜೀವನದಲ್ಲಿ ಆವರಿಸಿದ್ದರೆ ನಮಗೆ ಇದ್ಯಾವುದೂ ಇರುವುದಿಲ್ಲ. ಶಾಂತತೆಯು ಕಳೆದು ಹೋಗಿರುವುದು, ವಿಶ್ರಾಂತಿಯು ಕಳೆದು ಹೋಗುವುದು, ಯಾವಾಗಲೂ ಕಳವಳವೇ. ಯಾವಾಗಲೂ ಕುಗ್ಗಿರುವ ಸ್ಥಿತಿಯಲ್ಲೇ ನಾವು ಇರುತ್ತೀರಿ. ಯಾವಾಗಲೂ ಆತಂಕದ ಆಂದೋಲನ ನಮ್ಮನ್ನು ಸುತ್ತಿಕೊಂಡಿರುತ್ತದೆ. ಓಡಾಡಲು, ಮಾತನಾಡಲು ನಮ್ಮ ಬಳಿ ಶಕ್ತಿ ಇರುವುದಿಲ್ಲ. ನಮಗೆ ಈ ಲೋಕದಲ್ಲಿ ಯಾವ ಎಲ್ಲವೂ ಕಷ್ಟವೇ ಎನಿಸುವುದು. ಏನನ್ನು ಎದುರಿಸಲು ನಮ್ಮ ಬಳಿ ಬಲವಿರುವುದಿಲ್ಲ. ಏಕೆಂದರೆ ನಾವು ಯಾವುದಕ್ಕೆ ಭಯ ಬೀಳುತ್ತೀರೋ ಅದೇ ನಮ್ಮನ್ನ ಆವರಿಸಿಕೊಂಡಿರುವುದು. ಕತ್ತಲಲ್ಲಿ, ಕಳವಳಗಳಲ್ಲಿ ನಾವು ಮುಚ್ಚಿ ಹೋಗಿರುತ್ತೀರಿ. ಈ ಕೆಟ್ಟ ಕಾಡಿನಿಂದ, ಈ ಕೆಟ್ಟ ಕಾರ್ಗತ್ತಲ ಕಡವೆಯಿಂದ ನಮ್ಮನ್ನು ಆಚೆ ತರಲು, ಆಚೆ ಹೇಗೆ ಬರುವುದು ಎಂದು ಯೋಚಿಸುತ್ತಿದ್ದೀರಾ? ದೇವರು ನಿಮಗಾಗಿ ಒಳ್ಳೆಯದನ್ನೇ ಮಾಡುವನಾಗಿದ್ದಾರೆ. ಒಳ್ಳೆಯದನ್ನೇ ನಿರೀಕ್ಷಿಸಿಕೊಂಡಿರಿ. ಹೆದರಬೇಡಿ, ಭಯ ಬೀಳಬೇಡಿ. ಆ ಭಯವು ನಿಮ್ಮನ್ನು ತಿನ್ನುವುದು, ಆ ಭಯವು ನಿಮ್ಮ ಸಂತೋಷವನ್ನೆಲ್ಲ ತಿನ್ನುವುದು. ಆದರೂ ನಮಗೆ ಈ ಭಯದಿಂದ ಆಚೆ ಬರಲಾಗುತ್ತಿಲ್ಲ ಅಂತ ಹೇಳುತ್ತೀರಾ? ನಾನು ಹೇಳುವುದನ್ನು ಕೇಳಿ. ನೀವು ದೇವರ ಮಕ್ಕಳು. ದೇವರು ನಿಮ್ಮನ್ನ ಆರಿಸಿಕೊಂಡಿದ್ದಾರೆ. ದೇವರು ನಿಮ್ಮ ನಿಮ್ಮಿಂದ ಎಲ್ಲವನ್ನೂ ಸಾಧ್ಯಗೊಳಿಸುತ್ತಾರೆ. ದೇವರಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಪ್ರಿಯರಾದವರೇ. ನೀವೆಲ್ಲರೂ ಆ ರಾಜನ ಮಗನು, ಮಗಳು, ರಾಜಕುಮಾರಿ, ರಾಜಕುಮಾರನು. ನಿಮಗೆ ಎಲ್ಲವೂ ಅಡ್ಡ ಬೀಳುವುದು. ಎಲ್ಲ ಕಷ್ಟಗಳು, ಎಲ್ಲ ಆತಂಕಗಳು ನಿಮಗೆ ಅಡ್ಡ ಬೀಳುವುದು. ಧೈರ್ಯವಾಗಿರಿ. ಯಾವಾಗಲೂ ಒಳ್ಳೆಯದನ್ನೇ ಯೋಚಿಸುತ್ತಾ ಇರಿ. ಯಾವಾಗಲೂ ಒಳ್ಳೆಯದನ್ನೇ ನಿರೀಕ್ಷಿಸಿಕೊಂಡಿರಿ. ದೇವರು ನಿಮಗೆ ಎಲ್ಲವೂ ಒಳ್ಳೆಯದನ್ನೇ ಮಾಡುತ್ತಾರೆ.
ನಿಮ್ಮ ಜೀವಿತದಲ್ಲಿ ಕಳವಳವನ್ನು ದೂರ ಮಾಡಿ ಶಾಂತಿಯಿಂದ ದೇವರ ಮೇಲೆ ನಂಬಿಕೆ ಇಡುತ್ತಾ ವಿಶ್ರಾಂತಿಕರವಾದ ಜೀವಿತವನ್ನು ಜೀವಿಸಿ. ದೇವರು ನಿಮ್ಮನ್ನು ಎಲ್ಲ ಕಾರ್ಯಗಳಲ್ಲಿಯೂ ಸಫಲತೆಯನ್ನು ಕೊಡುತ್ತಾರೆ. ದೇವರು ನಿಮ್ಮನ್ನ ಸದಾಕಾಲ ಆಶೀರ್ವದಿಸಲಿ. ಆಮೇನ್.